ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಜರ್ಮಲಿ ಗ್ರಾಮದ ಕಂಬಲಿ ಓಬಯ್ಯ ಎಂಬುವರು ತಮ್ಮ ಜಮೀನಿಗೆ ಸಂಬಂಧಿಸಿದಂತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿಲ್ಲನ್ನ ಬರೆದಿದ್ರು. ಆ ವಿಲ್ನಲ್ಲಿ ನನಗೆ ಎರಡು ಮದುವೆ ಆಗಿದ್ದು ಮೊದಲ ಹೆಂಡತಿ ಬೊಮ್ಮಕ್ಕನ ಮಗಳಿಗೆ ನಾಲ್ಕು ಎಕರೆ ಜಮೀನು, ಎರಡನೇ ಹೆಂಡತಿಗೆ ನಾಲ್ಕು ಎಕರೆ, ಎರಡನೇ ಹೆಂಡತಿ ಮಕ್ಕಳಾದ ಶರಣಮ್ಮ ಮಂಜಮ್ಮನಿಗೆ ತಲಾ ಒಂದು ಎಕರೆ ಅರವತ್ತು ಸೆಂಟ್ಸ್ ಭೂಮಿ ನೀಡಬೇಕು ಅಂತ ಬರೆದಿದ್ರು. ಅಲ್ಲದೆ ಜೀವಂತ ಇರೋವರೆಗೂ ಯಾರೂ ಇದನ್ನ ಮಾರಾಟ ಮಾಡೋ ಹಕ್ಕಿಲ್ಲ ಅಂತ ಕೂಡ ಬರೆದಿದ್ದಾರೆ. ಬಳಿಕ ಕಂಬಲಿ ಓಬಯ್ಯ ನಿಧನರಾಗಿದ್ದಾರೆ. ಅಲ್ಲದೆ ಅವರ ಮೊದಲನೇ ಹೆಂಡತಿ ಮಗಳು ಕೂಡ ಸಾವನ್ನಪ್ಪಿದ್ದಾರೆ. ಆದರೆ ಇದೀಗ ಮೊದಲ ಹೆಂಡತಿ ಬೊಮ್ಮಕ್ಕನಿಗೆ ಪಿ ಬಸವರಾಜು ಎಸ್ ಗಂಗಪ್ಪ ಹರವಿದಿ ವೀರಣ್ಣ ತಲೆಕೆಡಿಸಿ ಆಸ್ತಿ ಮಾರಾಟ ಮಾಡಲು ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಮತ್ತು ಅಡವಿ ಸುರವ್ವನಹಳ್ಳಿ ವಾಸಿಯಾದ ಎ ನಾಗರಾಜು ಮತ್ತು ಮೂಗಪ್ಪ ಇವರಿಗೆ ಮಾರಾಟ ಮಾಡಲು ಯತ್ನಿಸುತ್ತಿದ್ದಾರೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಅದಕ್ಕೆ ನಾವು ತಕರಾರು ಅರ್ಜಿಯನ್ನ ಹಾಕಿದ್ದೇವೆಂದು ಕಂಬಲು ಓಬಯ್ಯನ ವಂಶಸ್ಥರಾದ ಬಸವರಾಜ್ ಓಬಣ್ಣ, ಈರಣ್ಣ ಮಂಜಮ್ಮ, ಭೀಮರಾಜ ಮಂಜು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
ನಾಲ್ಕು ಎಕರೆ ಬೊಮ್ಮಕ್ಕಗೆ, ನಾಲ್ಕು ಎಕರೆ ಮಲ್ಲಮ್ಮಗೆ, ಒಂದು ಎಕರೆ ಅರವತ್ತು ಅರವತ್ತು ಸೆಂಟ್ಸು ಶರಣಮ್ಮಗೆ ಇದಂತ ಬಿಲ್ಲು ಬರೆದಿದ್ರು.
ಶರಣಮ್ಮ.
ಇಷ್ಟಿಷ್ಟು ಎಕರೆ ಸಾಯೋವರೆಗೆ ಬೊಮ್ಮಮ್ಮ ಮಾಡ್ಕೊಂಡ್ ತಿಂದು ಇವರಿಗೆ ಬಿಟ್ಟುಕೊಡಕ್ಕು ಶರಣಮ್ಮರಿಗೆ ಅಂತ ಅವಾಗ ಬಿಲ್ಲು ಬರೆದಿದ್ರು.
ಜೀವಮಾನ ಇರುವವರೆಗೆ ಅಂತ ಅಗ್ರಿಮೆಂಟ್ ಅಗ್ರಿಮೆಂಟ್ ಬರ್ಸಿದ್ವಿ.
ಅಗ್ರಿಮೆಂಟ್ ಆಗಿತ್ತು. ಇವಾಗ ಅವರು ಎಲ್ಲ ಮಾರಾಟಕ್ಕೆ ನಿಂತಾರೆ. ಇಪ್ಪತ್ತೈದು ಲಕ್ಷಕ್ಕೇನೋ ಮಾರಾಟಕ್ಕೆ ಇಟ್ಟಾರಂತೆ ಅವರು ಒಳೊಳಗನೆ. ಇಪ್ಪತ್ತೊಂದು ದಿವಸದಾಗ ನಮಗೆ ಗೊತ್ತಾಯಿತು ಇದೇನಂಬದು.
ಆದಮೇಲೆ ನಾವು
ಆಮೇಲೆ ನಾವು ಟಕ್ರಾಲ್ ಹಾಕಿವಿ ಅದಕ್ಕೆ.
ತಕರಾರು
ನಾವು ಹಿಂಗೆ ಅನ್ಯಾಯ ಆಗಿರೋದಕ್ಕೆ ಟಕ್ರಾಲ್ ಹಾಕಿ ನಿಲ್ಲಿಸಿವಿ ಅದನ್ನ.
ಫಸ್ಟು the ನಮ್ಮ ಅಪ್ಪನ ಹೆಸ್ರಲ್ಲಿ ನಮ್ಮ ಅಕ್ಕನ ಹೆಸ್ರಲ್ಲಿ ಇತ್ತು. ನಮ್ಮ ಅಕ್ಕ ತೀರ್ಕೊಂಡೇಟಿಗೆ ನಮ್ಮ ದೊಡ್ಡಮ್ಮ ಸೇರ್ಕೊಂಡ್ಲು. ನಮ್ಮ ದೊಡ್ಡಮ್ಮ ಸೇರ್ಕೊಂಡು ಮತ್ತೆ ಈ ಥರ ಬೇರೆಯವ್ರಿಗೆ ಮಾರಾಟಕ್ಕೆ ಕೊಂಟ್ಬಿಟ್ಟಾಳ. ಗಂಗಂಬನು ಹೆಗ್ಡಿ ಮತ್ತು ಈರಣ್ಣ ಅವರೆಲ್ಲ ಕಲ್ತ್ಕೊಂಡು ಈ ಥರ ನಮಗೆಲ್ಲ ಮೋಸ ಮಾಡ್ಬಿಟ್ಟಾರೆ.